ಎಲ್ಲ ಚೆನ್ನಾಗಿದ್ದೀರಾ? ನಿನ್ನೆ ಹೊನ್ನಳ್ಳಿ ಗ್ರಾಮದಲ್ಲಿ ಪ್ರಥಮವಾಗಿ ಕ್ರಿಸ್ಮಸ್ ಹಬ್ಬವನ್ನ ಆಚರಿಸಲಾಗಿತ್ತು. ಅದರಲ್ಲಿ ಅನೇಕರು ಭಾಗವಹಿಸಿದರು. ನಾವು ಅಂದುಕೊಂಡದಕ್ಕಿಂತಲೂ ಇನ್ನೂ ಸಾಕಷ್ಟು ಜನ ಭಾಗವಹಿಸಿದ್ರು ಪ್ರಿಯರೇ. ಆ ಜನ ಒಂದು ವೇಳೆ ಇಲ್ಲಿ ಬಂದಿದ್ರೆ ಇಲ್ಲಿ ಈ ಮಂದಿರ ಇಡಿಸ್ತಿದ್ದಿಲ್ಲ, ಅಷ್ಟು ಜನ ಬಂದಿತ್ತು. ರೋಡ್ನಲ್ಲಿ ನೋಡಿದ್ರು ಪ್ರಾರ್ಥನೆ ಮಾಡೋ ಮಂದಿನೇ, ಪ್ರಾರ್ಥನೆಗೆ ಬಂದವರೇ. ಅಲ್ಲಿ ಸುತ್ತಮುತ್ತೆಲ್ಲ ಅನೇಕರು ವಾಕ್ಯವನ್ನ ಕೇಳಿದರು. ಅದ್ಭುತವಾಗಿ ದೇವರು ಅಲ್ಲಿ ಮಾತಾಡಿದರು. ಯೇಸು ಸ್ವಾಮಿ ಒಂದು ಹಳ್ಳಿಗೆ, ಒಂದು ತಾಲೂಕಿಗೆ, ಒಂದು ಜಿಲ್ಲಕ್ಕೆ, ಒಂದು ರಾಜ್ಯಕ್ಕೆ ಅಥವಾ ಒಂದು ದೇಶಕ್ಕೆ, ಒಂದು ಭಾಷೆಗೆ ಸೀಮಿತವಾಗಿರುವಂಥ ದೇವರು ಅಲ್ಲ. ಹಳ್ಳಿಲಿಂದ ಹಿಡಿದು ಇಡೀ ಪ್ರಪಂಚಕ್ಕೆ ಸೀಮಿತವಾಗಿರುವಂತ ಸರ್ವಶಕ್ತಿಯುಳ್ಳ ದೇವರು ಯಾರು? ಯೇಸು ಕ್ರಿಸ್ತ ಮಹಾಪ್ರಭು. ಎಲ್ಲ ಗೊತ್ತೈತೆ. ಯೇಸು ಅಂದ್ರೆ ರಕ್ಷಕ. ಭೂಲೋಕದಲ್ಲಿ ಅನೇಕ ನಾಮಗಳಿದಾವ, ರಕ್ಷಕ ಎಂಬ ನಾಮ ಯಾವುದೂ ಇಲ್ಲ. ದೇವಲೋಕ ನೀನು ಸೇರ್ಬೇಕಾದ್ರೆ ಯೇಸು ಕ್ರಿಸ್ತ ಎಂಬ ಪವಿತ್ರವಾಗಿರುವಂತ ನಾಮದ ಮುಖಾಂತರವಾಗಿ ನೀನು ದೇವಲೋಕ ಸೇರೋದಕ್ಕೆ ಆಸ್ಪದವಿದೆ. Praise the Lord. Hallelujah. ದೇವರಿಗೆ ಮಹಿಮೆ ಉಂಟಾಗಲಿ. ಆ ಭಾರತ ದೇಶ ನಮ್ಮ ಹಿಂದೂ ದೇಶದ ಒಂದು ಹಿಂದುತ್ವದ ಬಗ್ಗೆ ಬೇರೆ ದೇಶಗಳ ಅಂದರೆ ಅಮೆರಿಕಕ್ಕೆ ಹೋಗಿ ವಿವೇಕಾನಂದ ಸ್ವಾಮಿ ಹೇಳಿರುವಂತ ಒಂದು ವಿಷಯವನ್ನ, ಆಮೇಲೆ ಪಾಶ್ಚಾತ್ಯ ದೇಶಗಳಿಗೆ ಹೋದಾಗ ಅಲ್ಲಿ ಯೇಸು ಸ್ವಾಮಿ ಪರಿಚಯ ಪುಸ್ತಕವನ್ನ ಒಂದು ಅವರು ನೋಡಿಬಿಟ್ಟು ಅವರು ಹೇಳಿದ್ರಂತ, ನಾನು ಒಂದು ವೇಳೆ ಪಾಲಿಸ್ತಾನ ದೇಶದೊಳಗನ ಇದ್ದಿದ್ರೆ ಏಸಪ್ಪನ ಕಣ್ಣೀರಿನಿಂದಲ್ಲ, ನೀರಿನಿಂದಲ್ಲ, ನನ್ನ ಹೃದಯ ರಕ್ತದಿಂದ ಅವರ ಪಾದ ತೊಳಿತಿದ್ದೆ ಎಂಬುದಾಗಿ.
ರಕ್ತದ
Praise the Lord. ಬೇರೆ ದೇಶಕ್ಕ ನಮ್ಮ ಭಾರತ ದೇಶದ ಹಿಂದುತ್ವದ ಬಗ್ಗೆ ಪ್ರಚಾರ ಮಾಡೋದಕ್ಕಾಗಿ ಹೋಗಿರುವಂತಹ ವಿವೇಕಾನಂದ ಸ್ವಾಮಿ ಯೇಸು ಸ್ವಾಮಿ ರಕ್ಷಕನಾಗಿ ಸ್ವೀಕಾರ ಮಾಡಿದರು. Praise the Lord. ಅವರು ಎಲ್ಲಿಗೆ ಹೋದ್ರು ಕೂಡ ಅವ್ರ ಹತ್ರ ಎರಡು ಗ್ರಂಥಗಳಿರ್ತಿದ್ವು ಅಂತ. ಮೊದಲನೇ ಗ್ರಂಥ ಭಗವದ್ಗೀತಾ, ಎರಡನೇ ಗ್ರಂಥ ಯಾವುದು? ಯೇಸು ಸ್ವಾಮಿಯ ಕ್ರಿಸ್ತನ ಅನುಕರಣೆ, ಕ್ರಿಸ್ತನ ಅನುಕರಣೆ ಅಂತಕ್ಕಂಥ ಒಂದು ಗ್ರಂಥ ಇರ್ತಿತ್ತಂತೆ. ನಿನ್ನೆ ಸ್ಪಷ್ಟವಾಗಿ ದೇವರು ಕುಮಾರ್ ದಿನಕರ ಪ್ರಸಾದ್ ಅವರು ಕೂಡ ಅದ್ಭುತವಾಗಿ ಮಾತಾಡಿದ್ರು. ಪ್ರಿಯರೇ, ವೇದಗಳಲ್ಲಿರುವ ಸತ್ಯವನ್ನ ಪ್ರತಿಯೊಬ್ಬ ಮನುಷ್ಯನ ದೇವರು ಪ್ರೀತಿ ಮಾಡಿ ಏನ್ ಮಾಡಿದಾನೆ, ಯಾರ್ಯಾರು ಯಾವ ಯಾವ ಗ್ರಂಥಗಳನ್ನ ಅನುಸರಿಸ್ತಾರೋ ಆ ಗ್ರಂಥಗಳಲ್ಲಿ ಯೇಸು ಸ್ವಾಮಿ ವಿಷಯದ ಬಗ್ಗೆ ಇದೆ ಎಂಬುವಂತ ಸತ್ಯಾರ್ಥವನ್ನ ದೇವರು ತಿಳಿಯಪಡಿಸ್ತಾರೆ. Praise the Lord. ಪ್ರಿಯವಾದವರೇ, ಪ್ರಪಂಚದೊಳಗೆ ಅನೇಕ ಮಂದಿ ಗುರುಗಳದಾರ, ವಿಶ್ವಗುರುಗಳು ಅನೇಕ ಮಂದಿ ಇದಾರ. ಆದ್ರೆ ವಿಶ್ವದಲ್ಲಿ ಏನಾಗ್ಯಾರ ಅವರು? ಸಮಾಧಿ ಮಾಡಲ್ಪಟ್ಟಾರ. ಸಮಾಧಿಯನ್ನು ಗೆದ್ದವರು ಒಬ್ಬರೇ, ಅವರೇ ದೇವರು, ಅವರೇ ಯೇಸು ಕ್ರಿಸ್ತ ಮಹಾಪ್ರಭುಗಳು, ಅವರೇ ಏಕೈಕ ಗುರು. Praise the Lord. ಅಮೆರಿಕದ ಸೂರ್ಯ, ಇಂಗ್ಲೆಂಡ್ ಸೂರ್ಯ, ಜಪಾನ್ ಸೂರ್ಯ, ಭಾರತದ ಸೂರ್ಯ ಇಲ್ಲ. ಸೂರ್ಯ ಒಬ್ಬರೇ ಇರೋದು, ಗುರು ಒಬ್ಬರೇ, ದೇವರು ಒಬ್ಬರೇ. Praise the Lord. ಪ್ರತಿಯೊಂದು ಜೀವರಾಶಿಗಳ ಆತ್ಮ ಪ್ರಾಣಗಳನ್ನು ಉಂಟು ಮಾಡಿದ ಏಕೈಕ ದೇವರು ಯೇಸು ಕ್ರಿಸ್ತ ಮಹಾಪ್ರಭುಗಳ. Praise the Lord. ಸ್ವಲ್ಪ ದಿವಸ ಪ್ರತಿಯೊಬ್ಬ ಮನುಷ್ಯನಿಗೆ ಈ ಲೋಕದಲ್ಲಿ ಜೀವಿಸುವುದಕ್ಕೆ ಅವಕಾಶ ಕೊಟ್ಟು ದೇವರು ಕಳಿಸಿದ್ದಾರೆ. ಆ ಅವಕಾಶದಲ್ಲಿ, ಆ ವಾಯ್ದೆಯಲ್ಲಿ ನೀನು ದೇವರಿಗೆ ಮೆಚ್ಚುಗೆಯಾಗಿ ಜೀವಿಸಿದರೆ, ದೇವರ ಪರಿಚಯವನ್ನು ಅನೇಕರಿಗೆ ನೀನು ತಿಳಿಯಪಡಿಸಿದರೆ, ದೇವರ ಒಂದು ನಾಮಾಂಕಿತವನ್ನ ಧರಿಸಿಕೊಂಡು ದೇವರ ಒಂದು ಸತ್ಯಾರ್ಥಗಳನ್ನು ಅರಿತುಕೊಂಡು ನೀನು ಲೋಕದೊಳಗೆ ಸತ್ಯದಿಂದ ನೀನು ನಡೆದಿದ್ದೀಯಾದರೆ, ಆ ಯೇಸು ಕ್ರಿಸ್ತ ಮಹಾಪ್ರಭುಗಳ ಒಂದು ಪ್ರಭೆಯು ನಿನ್ನನ್ನು ಆವರಿಸಿ ನಿನ್ನ ಮೂಲಕವಾಗಿ ಅನೇಕರಿಗೆ ತಿಳಿಸಲ್ಪಡ್ತದೆ. Praise the Lord. Hallelujah. ಇವತ್ತು ನಿನ್ನನ್ನು ಈ ಲೋಕ ಕಳಿಸಿಕೊಟ್ಟಿರುವಂತದ್ದು ಉದ್ದೇಶ ಏನು ಗೊತ್ತಾ? ಪರಲೋಕದಲ್ಲಿರುವ ಸಂತೋಷ, ಸಮಾಧಾನ, ನೀತಿ ಭೂಲೋಕದಲ್ಲಿ ಕೂಡ ನೀನು ಪ್ರಖ್ಯಾತಿಗೊಳಿಸಬೇಕೆಂಬುದಾಗಿ. ಒಂದು ವೇಳೆ ಅನ್ಕೊಂಡಿರ್ಬೋದು, ದುಡ್ಡು ಏನು ಬರುತ್ತಾ? ನಿನ್ನ ಹತ್ರ ಜೀವ ಇರ್ಲಕ್ರ ನೀನ್ ಏನು ಮಾಡಬಲ್ಲೆ? ನಿನ್ನೊಳಗೆ ಜೀವ ಇಟ್ಟಿರುವ ದೇವರು ನಿನ್ನ ಸಂಗಡ ಮಾತಾಡ್ತಾ ಇದ್ದಾರೆ. Praise the Lord. ಕೋಟಿಗಟ್ಟಲೆ ದುಡ್ಡು ಗಳಿಸಿದ್ರು ಕೂಡ ಒಂದ್ ದಿವಸದಲ್ಲಿ ನೀನು ಬಿಟ್ಟು ಹೋಗ್ಬೇಕು. ಅದು ನಿನ್ನ ಸೊತ್ತಲ್ಲ, ನಿನಗೆ ದೇವರು ಕೊಟ್ಟಿದ್ದಾರೆ. ಈ ಲೋಕದಲ್ಲಿ ಎಲ್ಲವನ್ನು ಅನುಭವಿಸಿ ನನ್ನನ್ನು ಸ್ತುತಿಸಿ ಪರಿಶುದ್ಧವಾಗಿ ನಾನಿರುವ ಪ್ರಕಾರ ನೀನು ಇರಬೇಕೆಂಬುದಾಗಿ. Praise the Lord. ದೇವರಿಗೆ ಮಹಿಮೆ ಉಂಟಾಗಲಿ. ಅದಕ್ಕೋಸ್ಕರವಾಗಿ ಈ ಮೃತ್ಯುಂಜಯ ಮಠವನ್ನ ನಾನು ಸ್ಥಾಪನೆ ಮಾಡಿದ್ದೇನೆ ಎಂಬುದಾಗಿ ದೇವಾದಿ ದೇವರು ನನ್ನ ಸಂಗಡ ಮಾತಾಡಿದ್ದಾರೆ. ಅದನ್ನು ಯಾರು ತಿಳಿದುಕೊಳ್ಳಲಾರದೆ ಇಷ್ಟ ಬಂದಂಗ ಯಾರು ವರ್ತನೆ ಮಾಡ್ತಾರೋ ಅವರ ಶಿಕ್ಷೆಯನ್ನು ಅವರೇ ಅವರು ಏನ್ ಮಾಡ್ತಾ ಇದ್ದಾರೆ, ಸ್ವಾಗತ ಮಾಡ್ತಾ ಇದ್ದಾರೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ಪ್ರಿಯರೇ, ನೀನು ಈ ಲೋಕವನ್ನು ಬಿಟ್ಟು ಹೋದ ಮೇಲೆ ನೀನು ಮಾಡಿರೋ ಪಾಪ ಶಾಪಗಳು 10 ತಲೆಯವರೆಗೆ ನಿನ್ನ ವಂಶಕ್ಕೆ ಆಕ್ರಮಿಸಿ ಅವರನ್ನು ಹಾಳು ಮಾಡ್ತವೆ. ಅವಾಗ ಕೇಳ್ತಾರೆ, ನಮ್ಮಪ್ಪ ಒಂದು ವೇಳೆ ನಂಬಿದ್ದಪ್ಪ ಅಂದ್ರೆ ನಾನು ಚೆನ್ನಾಗಿರ್ತದ್ದೆ, ನಮ್ಮಪ್ಪ ನಂಬಲಾರದ ಸಲುವಾಗಿ ನನಗೇನಿದೆ ಏನಿದೆ ಈ ಕಷ್ಟ ಬಂದಿದೆ ಎಂಬುದಾಗಿ. ಒಂದು ವೇಳೆ ಇವತ್ತು ನೀನು ಸುಖವಾಗಿರಬಹುದು, ಆದ್ರೆ ನಿನ್ನ ಪ್ರಾಣ ಆತ್ಮ ನಿನ್ನ ಸೊತ್ತಲ್ಲ. ಯಾವಾಗ ಹಠಾತ್ತನೆ ಹೋಗುತ್ತೋ ಗೊತ್ತಿಲ್ಲ. ಆದ್ರೆ ಆತ್ಮ ಪ್ರಾಣಗಳನ್ನು ಕಾಯುವ ದೇವರು ನಿನ್ನ ಕೂಡ ಮಾತಾಡ್ತಾ ಇದ್ದಾರೆ. Praise the Lord. Hallelujah. ಬೋಲೋ ಯೇಸು ಕ್ರಿಸ್ತ ಮಹಾರಾಜ ಕೂ ಜೈ. ಅಗಸಲ್ದಿನಲ್ಲಿದ್ದ ಒಬ್ಬ ಹೆಣ್ಮಗಳು ಬಂದ್ಲು. ಅವರ ಮಗಳಿಗೆ ಮೊಮ್ಮಗಳಿಗೆ ಅಂಗಾಲಿನಿಂದ ತೆರೆಯುವವರೆಗೆ ಭಯಂಕರ ಬಾವು. ವೈದ್ಯರನ್ನ ಸಂಪರ್ಕಿಸಿದ್ದಾಳೆ, ಗುಣವಾಗಿಲ್ಲ, ಏನ್ ನಮ್ಗೆ ಸುಸ್ತಿ ಅರ್ಥ ಆಗ್ತಾ ಇಲ್ಲ ಎಂಬುದಾಗಿ. ಆಮೇಲೆ ಅವ್ರ ಯಜಮಾನ ಹೇಳಿದಂತ, ಊರಲ್ಲಿ ಸಾಹೇಬ್ರಿದಾರಲ್ಲ ಅವ್ರ ಹತ್ರ ಹೋಗ್ಬಿಟ್ಟು ಏನಾದ್ರೂ ಅಂತ್ರನ್ನ ಕಟ್ಸ್ಕೊಂಬ, ಇದೇನೋ ದುರಾತ್ಮ ಇರ್ಬೋದು ಎಂಬುದಾಗಿ. ಅವಾಗ ಆ ತಾಯಿ ತವರು ಮನೆಗೆ ಫೋನ್ ಮಾಡಿದಾಳೆ. ಫೋನ್ ಮಾಡಿದ ಮೇಲೆ, ಅಮ್ಮ ಅಲ್ಲಿ ಬಂದು ನನ್ನ ಸಾಕ್ಷಿ ಹೇಳ್ತೇನೆ, ಬಾದರ್ಲಿ ಮೃತ್ಯುಂಜಯ ಮಠದಾಗಿ ಎಂಬುದಾಗಿ ನೀನು ಪ್ರಾರ್ಥನೆ ಮಾಡು, ಖಂಡಿತವಾಗಿ ಆ ಇರ್ತಕ್ಕಂಥ ನೋವು ಮೊದಲು ಹೊರಟು ಹೋಗುತ್ತೆ ಎಂಬುದಾಗಿ ವಿಶ್ವಾಸದಿಂದ ಅವರ ತಂಗಿ ಅವರ ಅಕ್ಕಗೆ ಹೇಳಿದ್ದಾರೆ. ಪ್ರಿಯರೇ, ಅದೇ ಮೊಣಕಾಲೂರಿ ಕಣ್ಣೀರಿಟ್ಟು ಪ್ರಾರ್ಥನೆ ಮಾಡಪ್ಪ, ಮೃತ್ಯುಂಜಯ ಮಠಕ್ಕೆ ಬಂದು ನಾನು ಸಾಕ್ಷಿ ಹೇಳ್ತೀನಿ, ನನ್ನ ಮೊಮ್ಮಗಳಿಗೆ ಏನಾಗಬೇಕು, ಗುಣ ಆಗಬೇಕು ಎಂಬುದಾಗಿ. ಪ್ರಾರ್ಥನೆ ಎಣ್ಣೆ ಅವರ ತಂಗಿ ಕೊಟ್ಟಿರ್ತಕ್ಕಂಥದ್ದು ಮಗುಗೆಲ್ಲ ಹಚ್ಚಿಬಿಟ್ಟು ಪ್ರಾರ್ಥನೆ ಮಾಡಿ ರಾತ್ರಿ ಮಲಗಿದ್ದಾಳೆ. ಪ್ರಿಯರೇ, ಅವರ ಮನೆಯಲ್ಲಿ ಅಯ್ಯೋ ಮಂತ್ರಕ್ಕೆ ಮಾನಕಾಯಿ ಉದುರ್ತಾವ ಅಂತಂದ್ರಂತ. ಇದು ಮಂತ್ರ ಅಲ್ಲ, ಮಾತು. Praise the Lord. ನುಡಿದಂತೆ ನಡೆದರೆ ಎಲ್ಲ ಕಾರ್ಯವು ಸಾಧ್ಯ. Praise the Lord. ಪ್ರಪಂಚದ ಕೆಲಸಕ್ಕೆ ಬರದ ಮಾತುಗಳನ್ನು ಆಡಿ ಈ ನಾಲಿಗೆಯನ್ನು ಅಶುದ್ಧ ಮಾಡಿಕೊಂಡಿರುವಂತ ರೀತಿ ಅಲ್ಲ. ಈ ನಾಲಿಗೆಯನ್ನ ಸೃಷ್ಟಿಕರ್ತರಾದ ದೇವರ ಮಾತುಗಳಿಗೆ ಸಮರ್ಪಣೆ ಮಾಡಿ ಶುದ್ಧವಾಗಿಟ್ಟುಕೊಂಡು ಸಿದ್ಧಪಡಿಸಿರುವಂತ ನಾಲಿಗೆ. Praise the Lord. ಅದ್ಭುತವಾಗಿ ಏನಾಯ್ತು ಗೊತ್ತರೆ? ಬೆಳಗ್ಗೆ ಎದ್ದು ನೋಡ್ತಾರೆ, ಮಂತ್ರಕ್ಕೆ ಮಾನೆಕಾಯಿ ಉದುರ್ತಾವಂತ ಅಂದಿದ್ದಲ್ಲಿ ಯಜಮಾನ ಗಡ ಗಡ ನಡುಗಕ್ ಚಾಲು ಆಗ್ಬಿಟ್ಟನ. ಏನ್ರಿ ನಿಮಗೇನಾಯ್ತು? ನನಗೇನಾಗಿಲ್ಲ, ಇದೇನೇ ಇದು? ಹೋಗಿ ಸಾಕ್ಷಿ ಹೇಳ್ತಂದ್ರೆ ಡಾಕ್ಟರ್ ಕಡಿಮೆ ಆಗಲಾರ್ದ ಏನಾಗ್ಬಿಟ್ಟದ, ಆರಾಮಾಗಿಬಿಟ್ಟದಲ್ಲ ಅಂತ. Praise the Lord.
ದೇವರಿಗೆ ಮಹಿಮೆ ಉಂಟಾಗಲಿ. ಅಮ್ಮೋ ಯೇಸಪ್ಪ ದೊಡ್ಡ ದೇವರಮ್ಮ, ಇನ್ನೊಂದ್ಸಲ ನೀನು ಅನ್ನಂಗಿಲ್ಲ, ನನ್ನ ತಪ್ಪು ಯೇಸಪ್ಪ ಕ್ಷಮಿಸು. ಅಲ್ಲಿ ಹೋಗಿ ಅಯ್ಯವರಿಗೆ ತಪ್ಪಾಗೈತೆ ಎಂಬುದಾಗಿ ಕ್ಷಮಾಪಣೆ, ಯಾಕಂದ್ರೆ ಅಲ್ಲಿ ಬಂದ್ರೆ ನನಗೆ ಭಯ ಆಗ್ತಾ ಇದೆ ಎಂಬುದಾಗಿ ಅರ್ಥ ಮಾಡ್ಕಿರ. ಪ್ರಿಯವಾದವರೇ, ಇಲ್ಲಿ ನಡೆಯುವ ಪ್ರತಿ ಕಾರ್ಯಗಳು ದೇವರ ಇಷ್ಟದಂತೆ ನಡೀತಾ ಇವೆ. Praise the Lord. ನಾವು ದೇವರ ಕಾರ್ಯಗಳನ್ನು ಮಾಡ್ತಾ ಇದ್ದೇವೆ, ಮನುಷ್ಯರ ಕಾರ್ಯಗಳಲ್ಲ. ನಮ್ಮನ್ನ ಹೊಗಳಿಕೊಳ್ಳೋದಲ್ಲ, ನಮ್ಮಿಂದ ಏನೂ ಆಗಲ್ಲ. ಇಲ್ಲಿ ಮಾಡೋದೆಲ್ಲ ಯಾರು? ಯೇಸು ಕ್ರಿಸ್ತ ಮಾತ್ರ. ನಂಬುವುದು ನಿನ್ನಿಂದಾದರೆ ಸರ್ವವು ಸಾಧ್ಯ. ಆಮೇನ್, ಹಲ್ಲೆಲೂಯಾ. ಆಮೇಲೆ ಇನ್ನೊಂದೇನು ಗೊತ್ತಾ? ಆ ಯಮ್ಮ ಮೈ ಮೇಲೆ ಗಾಯಗಳು ಅನೇಕ ವರ್ಷಗಳಿಂದ, ಅಸಲು ಏನಾಗಿಲ್ಲ, ವಾಸಿಯಾಗಿಲ್ಲ. ಡಾಕ್ಟರ್ಗಳಾದರು ಏನ್ ಮಾಡೋದೆಲ್ಲ ಮಾಡಿದ್ದಾರೆ ಪ್ರಿಯರೇ. ಅದೇ ಆಗಸ್ಟ್ ದಿನ್ನಿ ಹೆಣ್ಮಗಳು. ಯಾವಾಗ ಈ ಅಮ್ಮಗೆ ಬಾವೆಲ್ಲ ಕಡಿಮೆ ಆಗಿಬಿಡ್ತೋ, ತನಗೆ ವಿಶ್ವಾಸ ಬಂದು ಬಂದು ಪ್ರಾರ್ಥನೆ ಮಾಡಿಸ್ಕೊಂಡು, ಹೊನ್ನಾಳಿ ಗ್ರಾಮದಲ್ಲಿ ಪ್ರಾರ್ಥನೆ ಶನಿವಾರ ದಿವಸ ನಡೀತಾ ಇದೆ. ಅಲ್ಲಿ ಬಂದು ಪ್ರಾರ್ಥನೆ ಮಾಡಿಸ್ಕೊಂಡು ಹೋದ್ರಿ. ಮಾಡಿಸ್ಕೊಂಡು ಹೋದ್ಮೇಲೆ ತಿರುಗಿ ವಾರಕ್ಕ ಮೈ ಮೇಲೆ ಒಂದು ಗಾಯ ಕೂಡ ಇಲ್ಲ. Praise the Lord. ಯೇಸು ಕ್ರಿಸ್ತ ಮಹಾರಾಜ್ ಕೂ ಜೈ. ನನ್ನ ಯೇಸು ಸ್ವಸ್ಥ ಮಾಡುವ ಯೇಸು, ನನ್ನ ಯೇಸು ಜೀವವುಳ್ಳ ಯೇಸು, ನನ್ನ ಯೇಸು ಬದುಕಿರುವ ಯೇಸು, ನನ್ನ ಯೇಸು ಸೃಷ್ಟಿಕರ್ತನಾದ ಯೇಸು, ನನ್ನ ಯೇಸು ಸರ್ವರ ಆತ್ಮ ಪ್ರಾಣಗಳನ್ನ ಉಂಟು ಮಾಡಿದ ಯೇಸು. Praise the Lord. Hallelujah. ದೇವರಿಗೆ ಮಹಿಮೆ ಉಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ. ನಾಳೆ 25ನೇ ತಾರೀಕು ಯಾವ ಚಾನಲ್ದಾಗನ ನೋಡ್ರಿ, ನನ್ನ ಯೇಸು ಸೃಷ್ಟಿಕರ್ತನಾದ ದೇವರಿ ಲೋಕಕ್ಕೆ ಕಾಲಿಟ್ಟ ಹಬ್ಬದ ಆಚರಣೆ ಮಾಡಲಾಗುತ್ತೆ. Praise the Lord. Hallelujah. ದೇವರಿಗೆ ಮಹಿಮೆ ಉಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ. ಸಕಲ ಆಶೀರ್ವಾದಗಳು ಈ ಮೃತ್ಯುಂಜಯ ಮಠದಲ್ಲಿ ಇಟ್ಟಾನ. ಪ್ರಿಯವಾದವರೇ, ಈ ಲೋಕದಲ್ಲಿ ರೋಗ, ಬಾಧೆ, ಚಿಂತೆ, ದುಃಖ, ಅಸಮಾಧಾನ ಇವೆಲ್ಲವೂ ಹೋಗಲಾಡಿಸಲು ಒಂದೇ ಒಂದು ಶಕ್ತಿಯುಳ್ಳ ನಾಮ. ಯಾವುದದು? ಯೇಸುವಿನ ನಾಮ. Praise the Lord. ಬೋಲೋ ಯೇಸು ಕ್ರಿಸ್ತ ಮಹಾರಾಜ್ ಕೂ ಜೈ. ನಿಜವಾಗಲೂ ನೀವು ನಂಬಿಕೆಯಿಂದ ಆತನ ಸ್ವೀಕಾರ ಮಾಡಿದರೆ ನಿಮ್ಮ ಎಲ್ಲಾ ಕಷ್ಟಗಳಿಂದ ದೇವರು ಏನ್ ಮಾಡ್ತಾರೆ? ಪರಿಹಾರ ಮಾಡ್ತಾರೆ. ಆಮೇನ್, ಹಲ್ಲೆಲೂಯಾ. ಎಲ್ಲ ಗುರುಗಳು ಸತ್ತು ಸಮಾಧಿ ಒಳಗಿದಾರ. ಆದರೆ ನಿಮ್ಮಪ್ಪ, ನಮ್ಮಪ್ಪ, ನಿಮ್ಮ ಗುರು, ನಮ್ಮ ಗುರು ಯೇಸು ಕ್ರಿಸ್ತ ಪ್ರಭುಗಳು ಮರಣವನ್ನು ಗೆದ್ದು ಎದ್ದು ಬಂದಿರುವಂತವರು. Praise the Lord. ಬದುಕಿದವರು ಬದುಕಿರುವ ಕಷ್ಟ ದುಃಖಗಳನ್ನು ನೋಡ್ತಾರ. ಸತ್ತವರು ಅಲ್ಲೇ ಎಡವಿ ಬಿದ್ದು, ನೀನು ಬಿದ್ದು ಒದ್ದಾಡಿದ್ರೆ ಸಮಯ ನೋಡಲ್ಲ. ಎಷ್ಟು ರೊಕ್ಕ ಖರ್ಚು ಮಾಡಿದ್ರು ವ್ಯರ್ಥ. ಯಾಕಂದ್ರೆ ರೊಕ್ಕ ಅವರು ಅಲ್ಲ, ಸೃಷ್ಟಿಕರ್ತನಾದ ದೇವರು. Praise the Lord.
ನೀನು ಈ ದೇಹವನ್ನು ಬಿಟ್ಟು ಮೇಲಕ್ಕೆ ಹೋದ ಮೇಲೆ ದೇವರು ಕೇಳ್ತಾರೆ ಒಂದು, ಏನು ಗೊತ್ತಾ? ಭೂಲೋಕಕ್ಕೆ ನಾನು ನಿನ್ನ ಕಳಿಸಿಕೊಟ್ಟಿದ್ದೆ, ನೀನೇನು ಮಾಡಿದಿ ಎಂಬುದು. ಅಪ್ಪ, ಇಷ್ಟು ಕೋಟಿ ಗಳಿಸಿದೆ, ಇಷ್ಟು ಆಸ್ತಿ ಮಾಡಿದೆ, ಎಲ್ಲೈತೆ ತೋರಿಸು ಅಂತನ. ಯಾಕೆ ಗೊತ್ತಾ? ಕಾಗದ ಪತ್ರ ಇಲ್ಲೇ ಇರ್ತಾವ, ಭೂಮಿ ಇಲ್ಲೇ ಇರ್ತತೆ. ಯಾಕೆ ಗೊತ್ತಾ? ಅದೆಲ್ಲ ಯಾರ್ದ? ಆತಂದ. ಸ್ವಲ್ಪ ದಿವಸ ಬಾಳೆ ಮಾಡ್ಕೊಂಡು ಉಂಡು ಇಲ್ಲೇ ಬಿಟ್ಟು ಹೋಗ್ಬೇಕು ನೀನು ಅಷ್ಟೇ. ಆದರೆ ನೀನು ದೇವರಿಗಾಗಿ ಏನಾದ್ರೂ ಖರ್ಚು ಮಾಡಿದೀಯಾ? ದೇವರಿಗಾಗಿ ನೀನು ಏನಾದ್ರೂ ಪ್ರಯಾಸ ಪಟ್ಟಿದೀಯಾ? ದೇವರ ಕಾರ್ಯಗಳಿಗಾಗಿ ನಿನ್ನ ಕಷ್ಟಾರ್ಜಿತವನ್ನ, ನಿನ್ನ ಒಂದು ಸಮಯವನ್ನ ನೀನು ವ್ಯರ್ಥ ದೇವರಿಗಾಗಿ ನೀನು ಕಾರ್ಯ ಮಾಡಿದೀಯಾ? ಅದು ಮಾತ್ರ ದೇವರ ಲಿಸ್ಟ್ನೊಳಗೆ ಲೆಕ್ಕ ಇರುತ್ತೆ. ಅವಾಗ ದೇವದೂತ ಹೇಳ್ತಾನ, ನೋಡಪ್ಪ ಇದನ್ನ ಚರಿತ್ರೆ ಅಂದಾಗ ಹಿಂಗೆ ತೆಗಿತಾನ ಪುಟಗಳು. ಅಪ್ಪ, ಒಂದು ದಿವಸ ಕೂಡ ನೀನೇನ್ ಮಾಡಲಿಲ್ಲ, ಸಂಧಿಸಲಿಲ್ಲ. ನೀವಿಲ್ಲಿ ಬಂದಿದ್ದೀರಲ್ಲ ಈ ದಿವಸ, ನಿಮ್ಮ ಒಂದು ಪುಸ್ತಕದಲ್ಲಿ ದೇವರು ಏನ್ ಮಾಡಿದ್ದಾರೆ? ಈ ದಿನ ಬರೆದಿಟ್ಟಿದ್ದಾರೆ. Badarli Mrutyunjaya ಮಠದಲ್ಲಿ ನಿನ್ನ ಸ್ತುತಿಸುವುದಕ್ಕೆ ಬಂದಿದ್ದೀ ಅಂತ. Praise the Lord. Hallelujah. ದೇವರಿಗೆ ಮಹಿಮೆ ಉಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ.